ವೈಕುಂಠ ಏಕಾದಶಿಯಂದೆ honnavara ದ ಕಾಸರಕೋಡಿನಲ್ಲಿರುವ ಟೊಂಕ ಕಡಲ ತೀರದಲ್ಲಿ ಶುಕ್ರವಾರ ಬೆಳಿಗ್ಗೆ ಎರಡು ಕಡಲಾಮೆಗಳು ಮೊಟ್ಟೆ ಇಟ್ಟಿರುವುದು ಪತ್ತೆಯಾಗಿದೆ.
ಟೊಂಕಾದಲ್ಲಿ ಕಡಲಾಮೆ ಮೊಟ್ಟೆ ಇಡುವುದು ಸಾಮಾನ್ಯ ಸಂಗತಿಯಾದರೂ ಎರಡೆರಡು ಆಮೆಗಳು ಒಂದೇ ದಿನ ಮೊಟ್ಟೆ ಇಟ್ಟಿರುವುದು ವಿಶೇಷವಾಗಿದೆ. ವೈಕುಂಠ ಏಕಾದಶಿಯಂದೇ ಶ್ರೀಹರಿಯ ದಶಾವತಾರದ ಪ್ರತಿರೂಪವಾದ ಕೂರ್ಮ ಟೊಂಕ ತೀರದಲ್ಲಿ ಮೊಟ್ಟೆಯನ್ನಿಟ್ಟು ಅಭಯ ನೀಡಿದೆ ಎಂದು ಕಾಸರಕೋಡ್ ಭಾಗದ ಮೀನುಗಾರರು ಸಂತಸ ವ್ಯಕ್ತಪಡಿಸಿದರು. ಎರಡು ಆಮೆಗಳು ನೂರಕ್ಕೂ ಹೆಚ್ಚು ಮೊಟ್ಟೆಗಳನ್ನು ಇಟ್ಟಿರುವ ಅಂದಾಜಿದ್ದು, ನಲವತ್ತೈದು ದಿನಗಳ ನಂತರ ಈ ಮೊಟ್ಟೆಗಳೊಡೆದು ಮರಿಗಳು ಹೊರಬರಲಿವೆ. ಟೊಂಕ ಕಡಲಾಮೆಗಳು ಮೊಟ್ಟೆ ಇಡುವ ಪರಿಸರ ಸೂಕ್ಷ್ಮ ಪ್ರದೇಶವಾಗಿದ್ದು, ಇಲ್ಲಿನ ಜೀವ ವೈವಿಧ್ಯವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಮೀನುಗಾರರ ಪ್ರಯತ್ನ ಮುಂದುವರೆದಿದೆ ಎಂದು ಮೀನುಗಾರ ಮುಖಂಡ ರಾಜೇಶ್ ತಾಂಡೇಲ್ ತಿಳಿಸಿದರು.
ಅರಣ್ಯಾಧಿಕಾರಿ ಸವಿತಾ ದೇವಾಡಿಗ ತಮ್ಮ ಸಿಬ್ಬಂದಿಯೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಆಮೆ ಮೊಟ್ಟೆಗಳ ಸಂರಕ್ಷಣಾ ಕಾರ್ಯ ಕೈಗೊಂಡರು. Nudisiri news desk, Honnavar.